ನಮಸ್ಕಾರ ಗುರು, Extra Innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ LSG versus RCB ಇತ್ತಪ್ಪ, ಎಲ್ಲರೂ ಮ್ಯಾಚ್ ನೋಡಿರ್ತೀರಾ. LSG ಅವರು 182 ಹೊಡೆದಿರ್ತಾರೆ, 181 ಏನೋ ಹೊಡೆದಿರ್ತಾರೆ. ಸೊ 180 ಅಲ್ಲ, ಅವರು 100 ಒಳಗೆ ಆಲ್ಔಟ್ ಆದರೂ ಇವರು 49 ಒಳಗೆ ಆಲ್ಔಟ್ ಆಗೋ ಪರಿಸ್ಥಿತಿ. ಆ ಥರ ಬ್ಯಾಟಿಂಗ್ ಆಡ್ತಾರೆ ನಮ್ಮ RCB ಅವರು. ಸೊ ಆಲ್ಮೋಸ್ಟು ಹೆಂಗಾಗಿದೆ ಅಂದರೆ ನಮ್ಮ ಕತೆ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ ಅನ್ನೋ ಥರ ಆಗಿದೆ. ಒಂದು ಸೈಡ್ ಹಂಗಾಗಿದ್ರೆ ಇನ್ನೊಂದು ಸೈಡು ಏನಂತಾರೆ ಅದು, ಹೃದಯ ಸಮುದ್ರ ಕಲಕಿ ಉಕ್ಕಿದ ದ್ವೇಷದ ಬೆಂಕಿ ಅನ್ನೋ ಥರ ಆಗಿದೆ. ಸೊ ಏನು ಗೊತ್ತಿಲ್ಲ ಗುರು, ಹೆಂಗೆ ಬ್ಯಾಟಿಂಗ್ ಮಾಡ್ತಾರೆ ಏನು ಕತೆ ಅಂತ ನನಗಂತೂ ಗೊತ್ತಿಲ್ಲ. ಅದು ಬೆಂಗಳೂರಲ್ಲಿ ಸೆಕೆಂಡ್ ಇನ್ನಿಂಗ್ಸು ಈ ಥರ ವರ್ಸ್ಟ್ ಬ್ಯಾಟಿಂಗ್ ಮಾಡ್ತಾರೆ ಅಂತ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಸೊ ನಾವು ಕ್ರೆಡಿಟ್ ಕೊಡೋಣ, ಮಯಾಂಕ್ ಯಾದವ್ಗೆ ಕ್ರೆಡಿಟ್ ಕೊಡೋಣ, ಡಿಕಾಕ್ಗೆ ಕ್ರೆಡಿಟ್ ಕೊಡೋಣ. ಸೊ ಆಲ್ಮೋಸ್ಟ್ ಅವರಿಬ್ಬರಿಗೆ. ಅದಾದಮೇಲೆ ಮ್ಯಾಕ್ಸ್ವೆಲ್ಗೆ 2 ವಿಕೆಟ್ ತೆಗೆದ್ರು, ಅದಕ್ಕೆ ಕ್ರೆಡಿಟ್ ಕೊಡೋಣ. ಯಶ್ ದಯಾಲು, ಈ 4 ಜನ ಬಿಟ್ಟು ಉಳಿದವರೆಲ್ಲ ಡಮ್ಮಿ ಪೀಸ್ ಥರ ಆಡೋರೆ ಗುರು. ಈ ಪಿಚ್ಚಲ್ಲಿ ಹೆಂಗೆ ಆಡ್ತಾರೆ ಗುರು. ಏನಾಗಿದೆ ಅಂದರೆ ಇವಾಗ first of all RCB management ಬಗ್ಗೆ ಮಾತಾಡಬೇಕು ಅಂತಂದರೆ one of the greatest of all time management ಗುರು. ನಾನು ನೋಡಿರೋ ಪ್ರಕಾರ ಗ್ರೇಟೆಸ್ಟು. ಈ ಥರ ಗ್ರೇಟೆಸ್ಟ್ ಮ್ಯಾನೇಜ್ಮೆಂಟ್ ನಾನು ಲೈಫಲ್ಲೇ ನೋಡಿಲ್ಲ ಅನ್ಕೋತೀನಿ. ಆ ಥರ
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ.
ಇವ್ರು ನೋಡಿ, ಈ ಮ್ಯಾನೇಜ್ಮೆಂಟ್ನ ನೋಡಿ ಎಲ್ಲರೂ ಕಲಿಬೇಕು. ಡೆಲ್ಲಿ ಅವರಾಯಿತು, ಪಂಜಾಬ್ ಅವರಾಯಿತು, ಮುಂಬೈ ಅವರಂತೂ ಕಲೀಲೇಬೇಕು, CSK ಅವರಂತೂ ಅದು ಮೊದಲು ಕಲಿಬೇಕು. ಏನು ಗುರು ಥಿಂಕ್ ಟ್ಯಾಂಕು. ಹೋದ ಮ್ಯಾಚಲ್ಲಿ ವೈಶಾಖ್ ವಿಜಯ್ ಕುಮಾರು 23ಕ್ಕೆ 1 ವಿಕೆಟ್ ಗುರು 4 ಓವರಲ್ಲಿ. ಅವ್ರನ್ನ ಕೂಡಿಸ್ತೀರಾ ಅಂದರೆ ಏನು ಹೇಳೋಣ ನಿಮಗೆ? ಹಾಂ, ಅಂದರೆ ನಿಮಗೆ ಪರ್ಫಾರ್ಮೆನ್ಸ್ ಯಾರು ಮಾಡ್ತಾರೆ ಅವ್ರನ್ನ ಕೂಡಿಸ್ತೀರಾ, ಫಾರ್ಮಲ್ಲಿ ಯಾರು ಇರಲ್ಲ ಅವ್ರನ್ನ ಆಡಿಸ್ತೀರಾ. ಯಾಕೆಂದರೆ ಇವಾಗ ನೆಕ್ಸ್ಟು ಫಾರ್ಮಿಗೆ ಬರಬೇಕಲ್ಲ. ಇವಾಗ ಹೆಂಗಾಗುತ್ತೆ ಅಂದರೆ IPL Maxwell and ಇವು ಗ್ರೀನು ಇವರೆಲ್ಲ ಇವಾಗ ಆಡಲ್ಲ IPL. T20 world cup ಬಂದಾಗ ನೋಡಿ ಹೆಂಗೆ ಆಡ್ತಾರೆ, ನಾಯಿಗೆ ಹೊಡೆದಂಗೆ ಹೊಡಿತಾರೆ. ಏನು ಹೇಳೋಣ ಗುರು ಇವ್ರಿಗೆ. ವೈಶಾಖ್ ವಿಜಯ್ ಕುಮಾರ್ ಪರಿಸ್ಥಿತಿ ಹೆಂಗಾಯ್ತು ಅಂದರೆ
ಒಳ್ಳೆ ಕಾಸಾಯಿತು, ಒಂದು ಟ್ಯಾಂಕ್ಸು ಇಲ್ಲ, ಒಂದು ಹಾಯಿ ಇಲ್ಲ, ಒಂದು ಬಾಯು ಇಲ್ಲ, ಇಷ್ಟೇ. ಇದೇ ನಮ್ಮ ಕರ್ನಾಟಕ, ಇದೇ ನಮ್ಮ ಪ್ರಪಂಚ.
ಈ ಥರ ಆಯಿತು ನೋಡಿ. ಏನು ಹೇಳೋಣ. ಮ್ಯಾಕ್ಸ್ವೆಲ್ ಪರಿಸ್ಥಿತಿನೂ ಹಂಗೆ ಗುರು. ನಮ್ಮ Virat Kohli and Faf du Plessis out ಆದರೆ ಮ್ಯಾಕ್ಸ್ವೆಲ್ ಯಾವ ಥರ ಮಾಡ್ತಾರೆ ಅಂದರೆ ಸೇಮ್
ನಿಂತ್ಕೊಳ್ಳೋ, ನಾನು ಬರ್ತೀನಿ.
ಸೇಮ್ ಈ ಥರನೇ ಮಾಡ್ತಾರೆ. ಏನು ಹೇಳೋಣ ಅಂತ ನಂಗಂತೂ ಗೊತ್ತಾಗ್ತಿಲ್ಲ ಗುರು. ನಮಗೆ ಮನೇಲಿ ಕೂತವ್ರಿಗೇ ಈ ಥರ ಆಗುತ್ತೆ. 152ಗೆಲ್ಲ ಆಲ್ಔಟ್ ಆಗ್ತಾರೆ ಅಂದರೆ ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಇರೋರಿಗೆ 5 ನಿಮಿಷಕ್ಕೆ ಹೆಂಗೆ ಆಗಿರಲ್ಲ. ಸೇಮ್ ನನಗಂತೂ ಈ ಥರನೇ ಆಗಿರುತ್ತೆ 5 ನಿಮಿಷಕ್ಕೆ. ಯಪ್ಪ, ಏನು ಹೇಳೋಣ ಅಂತಲೂ ಗೊತ್ತಾಗ್ತಿಲ್ಲ, ಯಾವ ಥರ ಹೇಳೋಣ ಅಂತಲೂ ಗೊತ್ತಾಗ್ತಿಲ್ಲ. RCB ಮ್ಯಾನೇಜ್ಮೆಂಟ್ಗೆ ನಾನು ದೊಡ್ಡ ದೊಡ್ಡ ನಮಸ್ಕಾರ ಗುರು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಹ್ಯಾಂಡಿ ಫ್ಲವರು ಸೀಸನ್ ಕ್ಯಾಂಪೇನ್ ಅವರು ಅಂತ ಏನೋ ಕಪ್ ಗೆಲ್ಲಿಸ್ತಾರೆ, ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಇವಾಗ ನೋಡಿದ್ರೆ ನಮ್ಮದು ಫುಲ್ ಸೆಟಲ್ ಟೀಮು, ಅಂದರೆ ಲೈಕ್ ಔಟ್ ಆಫ್ ಫಾರ್ಮ್ ಇರೋ ಸೆಟಲ್ ಟೀಮ್ ನಮ್ಮದು. ಯಾರು ಫಾರ್ಮಲ್ಲಿದ್ದಾರೆ ಅಂದರೆ ಸಿರಾಜ್ ಬ್ಯಾಟಿಂಗಲ್ಲಿ 2 ಸಿಕ್ಸ್ ಹೊಡೆದ್ರಲ್ಲ, ಸೊ ಅವ್ರು ಫಾರ್ಮಿಗೆ ಬಂದವ್ರೆ. ಆ್ಯಂಡ್ ಮೈಪಾಲ್ ಲಾಮ್ರವ್ರು ಫಾರ್ಮಲ್ಲಿದ್ದಾರೆ, DK ಫಾರ್ಮಲ್ಲಿ. ಅನುಜ್ ರಾವತ್ 14 ಮ್ಯಾಚಲ್ಲಿ 2 ಮ್ಯಾಚ್ ಆಡ್ತಾರೆ. ಆ್ಯಂಡ್ ರಜತ್ ಪತಿದಾರು ಹೆವಿ ಫಾರ್ಮು. ಏನು ಹೇಳೋಣ ಗುರು, ವಿರಾಟ್ ಕೊಹ್ಲಿ ಬಿಟ್ಟರೆ ಟೀಮೇ ಇಲ್ಲ ಗುರು. ವಿರಾಟ್ ಕೊಹ್ಲಿ ಬಿಟ್ಟರೆ ಬೇರೆ ಆಡೋರ್ ಗತಿನೇ ಇಲ್ಲ ಅನ್ನೋ ಥರ ಆಡ್ತಾರಲ್ಲಪ್ಪ.
ಅಯ್ಯೋ ನಿಜ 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 ನಿಜ.
ಡುಪ್ಲೆಸಿಸ್ ಅಂತೂ ಅವರು ರನ್ಔಟ್ ಆಗೋ ಚಾನ್ಸ್, ಅದು ರನ್ಔಟ್ ಆಗಬೇಕಾಗಿತ್ತ? ರನ್ಔಟ್ ಏನು ಗುರು ರನ್ಔಟ್ ಆಗ್ತೀರ ಅಂದರೆ ಅದು ಕೈಯಲ್ಲಿರೋ ಬಾಲ್ನ ಒಂದು ಇಂಟರ್ನ್ಯಾಷನಲ್ ಪ್ಲೇಯರ್ ಆ ಥರ ಮಾಡಿದ್ರೆ ಏನು ಮಾಡೋಣ, ಅದು ಕ್ಯಾಪ್ಟನು, ಏನು ಹೇಳೋಣ ಅಂತಲೂ ಗೊತ್ತಾಗ್ತಿಲ್ಲ ಗುರು. ಸಮರಿ ಹೇಳೋಣ, ಗೆದ್ದ ಮೇಲೆ ಸಮರಿ ಹೇಳೋಣ ಅಂತ ನಾನು ಅಂದ್ಕೊಂಡೆ, ಫುಲ್ಲು ಏನು ಮಾಡಿದ್ದಾರೆ ಏನೇನಿಲ್ಲ ಅದು ಇದು ಅಂತ. ಇವ್ರು ಈ ಥರ ಸೋತ್ರೆ ಸಮರಿ ಅಲ್ಲ, ರಿವ್ಯೂ ಅಲ್ಲ, ಪ್ರಿವ್ಯೂ ಅಲ್ಲ, ಅನಾಲಿಸ್ ಏನು ಮಣ್ಣು ಹೇಳೋಕೆ ಮನ್ಸು ಬರೋಲ್ಲ ಗುರು.
ಇವೆಲ್ಲ ಮಾಮೂಲು. ಕಂಟ್ರೋಲ್ ಕಂಟ್ರೋಲ್, ಸಮಾಧಾನ ಮಾಡ್ಕೋ.
ಏನೋ ಗೊತ್ತಿಲ್ಲ, ನೋಡೋಣ ಮುಂದೆ. 4 ಮ್ಯಾಚಲ್ಲಿ 1 ಮ್ಯಾಚ್ ಗೆದ್ದವ್ರೆ. ಸೊ ಅದಕ್ಕೆ ಹೆಂಗೋ ಹೆಂಗೋ ವಿರಾಟ್ ಕೊಹ್ಲಿ ಅವ್ರು ಆಡೋದಕ್ಕಿಂತ ಗೆದ್ದವ್ರೆ. ಸೊ ಉಳ್ದಿದ್ದೇನು 10 ಮ್ಯಾಚು, 10 ಮ್ಯಾಚಲ್ಲಿ 6 ಮ್ಯಾಚು. ನಾನು ಇವಾಗಲೇ ಕ್ಯಾಲ್ಕುಲೇಷನ್ ಹೇಳ್ತೀನಿ ನಿಮಗೆ. 10 ಮ್ಯಾಚಲ್ಲಿ 6 ಮ್ಯಾಚ್ ಗೆಲ್ಲಬೇಕು. ಅದರಲ್ಲಿ ಮುಂಬೈ ಜೊತೆ ಒಂದಿದೆ, CSK ಜೊತೆ ಒಂದಿದೆ, KKR ಜೊತೆ ಒಂದಿದೆ, SRH ಜೊತೆ 2 ಇದೆ, ಆಯಿತಾ? ಸೊ ಟೋಟಲ್ 5 ಮ್ಯಾಚು. ಆ 5 ಮ್ಯಾಚಲ್ಲಿ ನೀವು 5 ಮ್ಯಾಚು ಹೊಗೆ ಹಾಕ್ಸ್ಕೊಂಡ್ರೆ ಇನ್ನೂ 5 ಮ್ಯಾಚ್ ಉಳಿಯುತ್ತೆ. ಇನ್ನೂ 5 ಮ್ಯಾಚ್ ಗೆದ್ರೂ ನೀವು 10ರಲ್ಲಿ 6 ಗೆದ್ದು ಹೊರಗಡೆ ಹೋಗ್ಬಿಡ್ತೀರ. ಇವಾಗಲೇ ಕ್ಯಾಲ್ಕುಲೇಷನ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೀವು ನಿಮ್ಮ ಕ್ಯಾಲ್ಕುಲೇಟರ್ ರೆಡಿ ಮಾಡಿ ಇಟ್ಕೊಂಡು ಕ್ಯಾಲ್ಕುಲೇಷನ್ ಸ್ಟಾರ್ಟ್ ಮಾಡಿ.
ಈಗಿಲ್ಲಿ ನಾನಿರೋದಕ್ಕಿಂತ ಹೆಚ್ಚಾಗಿ ಇವರಿದ್ರೇನೆ ಒಳ್ಳೇದು.
ಅಂದರೆ ಆ್ಯಸ್ ಎ ಫ್ಯಾನ್ ಗುರು, ನಾನು ಎಕ್ಸ್ಪರ್ಟ್ ಅಲ್ಲ, ಅನಾಲಿಸಿಸ್ ಏನೂ ಅಲ್ಲ, ಏನು ಮಣ್ಣು ಅಲ್ಲ. ಸೊ ಆ್ಯಸ್ ಎ ಫ್ಯಾನ್ ಹೆಂಗಾಗುತ್ತೆ ಅಂದರೆ ಎಮೋಷ್ನಲಿ ಅಟ್ಯಾಚ್ ಆಗಿರ್ತೀವಿ ಒಂದು ಟೀಮ್ಗೆ. ಟೀಮು ತಪ್ಪು ಮಾಡ್ತಿದೆ ಅಂತ ನಮಗೆ ಗೊತ್ತಾಗ್ತಿದೆ, ಮ್ಯಾನೇಜ್ಮೆಂಟಿಗೆ ಗೊತ್ತಾಗ್ತಿಲ್ಲ ಅಲ್ಲ ಅಂತ ಅದೊಂದೇ ಬೇಜಾರು, ಅದಕ್ಕೆ ಸಿಟ್ಟು ಬರ್ತಾಯಿದೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ನಾವೆಲ್ಲ ಒಂದು ಫಾರ್ಮ್ ರೆಡಿ ಮಾಡಿಬಿಟ್ಟು ಇವಾಗ DRS show ಅಲ್ಲಿ ಮಾಡ್ತಾರಲ್ಲ ಅವ್ರಿಗೆಲ್ಲ ಕೊಟ್ಬಿಟ್ಟು ಏನಾದರೂ ಒಂದು ಮಾಡಿ ಮ್ಯಾನೇಜ್ಮೆಂಟ್ನ ಚೇಂಜ್ ಮಾಡಿಸಿ, ಸೊ ನೀವೇ ಹೋಗ್ಬಿಡಿ ಅಂತ ಅವ್ರಿಗೆ ಹೇಳ್ಬೇಕು. ಇಲ್ಲ ಅಂದರೆ ಇವರು ಚಾನ್ಸೇ ಇಲ್ಲ ಗುರು. ಇವಾಗ 10 ಟೀಮು ಆವಾಗಲೇ ಗೆಲ್ಲಬೇಕಾಗಿತ್ತು 2016, ಇವಾಗ ಚಾನ್ಸೇ ಇಲ್ಲ ಅನ್ಸುತ್ತೆ. ಅದರಲ್ಲೂ ಈ team seriously no chance at all.
Way, ಚಾನ್ಸೇ ಇಲ್ಲ, ನೋ ವೇ.
ಏನೋ ಗೊತ್ತಿಲ್ಲ, ಇಷ್ಟು ಸೀರಿಯಸ್ ಆಗಿ ಮಾತಾಡಿದ್ದೀನಿ, ಬಟ್ ಏನು ಮಾಡೋಣ, ಈ ಥರ ನಗಬೇಕು ಅಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ, ಏನು ಹೇಳೋಣ ಅಂತಲೂ ಗೊತ್ತಾಗ್ತಿಲ್ಲ. ಸೊ ನೋಡೋಣ, ನಮ್ಮ ವಿಡಿಯೋನ ಲೈಕ್ ಮಾಡಿರಿ ಪ್ಲೀಸ್, ಆ್ಯಂಡ್ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಇದು ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
That's it for the day. Jai Hind, Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.